ಹಾಯ್ ಗೆಳೆಯರೇ, ಎಲ್ಲ ನನ್ನ ಪ್ರೀತಿ ಗೆಳೆಯರಿಗೂ ಬೆಳಗಿನ ಶುಭೋದಯಗಳು. ಗೆಳೆಯರು, ಈ ವಿಡಿಯೋದಾಗ Kubota MU4501 second hand tractor ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ಆಮೇಲೆ ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಅದು ಯಾವ ಪಾಸಿಂಗ್ ಐತಿ, ಲೊಕೇಶನ್ ಏನೈತಿ, ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ. ಗೆಳೆಯರಿದು 45 HP Kubota tractor second hand ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಮತ್ತು ಇದ್ರ ಫೈನಲ್ ರೇಟ 4,50,000 ಹೇಳ್ಯಾರ. ಲೊಕೇಶನ್ ಯಾದಗಿರಿ ಅಂತ ಹೇಳ್ಯಾರ. ಹುಡ್ಡ ಐತಿ, ಬಂಪರ್ ಐತಿ, ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಇಷ್ಟ ಆಗಿರೋ ಈ ಟ್ಯಾಕ್ಟ್ರ್ ಕೂಡ ನೀವು ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಕೂಡ John Deere 5055E, ಇದು ಓನ್ಲಿ ಟ್ಯಾಕ್ಟ್ರು ವಿತ್ ಡೋಜರ್ ಸಮೇತ ಮಾರಾಟಕ್ಕಿದೆ. ಇದು ಕೂಡ ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೋಬೋದು. ಗೆಳೆಯರ, ಟ್ಯಾಕ್ಟ್ರದ ವಿತ್ ಡೋಜರ್ ಮಾಡಲ್ 2013 ಐತಿ. ಆಮೇಲೆ ಲೊಕೇಶನ್ <coughs> ಕೊಪ್ಪಳ ಅಂತ ಹೇಳ್ಯಾರ. KA 37 passing ಐತಿ. ಡೋಜರು ಆಮೇಲೆ ಟ್ಯಾಕ್ಟ್ರು ಕಂಡೀಷನ್ದಾವ. ಮೀಡಿಯಮ್ದಾಗ ಟ್ಯಾಕ್ಟ್ರದಾಗ ಸೌಂಡ್ ಸಿಸ್ಟಮ್ ಐತಿ, ಹುಡ್ಡ ಐತಿ, ಟಯರ ಫುಲ್ ಕಂಡೀಷನ್ದಾವ, ಹಿಂದಿನೆಲ್ಲ ವೇಟ್ ಸಹ ಅದಾವ. ಕಡಿಮೆ ರೇಟ್ನ್ಯಾಗ ಟ್ಯಾಕ್ಟ್ರು ವಿತ್ ಡೋಜರ್ ಸಮೇತ ಯಾರೇ ಟ್ಯಾಕ್ಟ್ರ್ ತೊಗೊಳೋರ್ದ್ರ ಈ ಟ್ಯಾಕ್ಟ್ರ್ ಖರೀದಿ ಮಾಡ್ಕೋಬೋದು. ಗೆಳೆಯರದ, 2013 ಮಾಡಲ್ ಐತಿ. ಟ್ಯಾಕ್ಟ್ರ್ ಕೂಡ 55 HP ಬರ್ತೈತಿ. ಇದ್ರದ್ದು ಕೂಡ ಫೈನಲ್ ರೇಟ 4,90,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹಾಯ್ ಗೆಳೆಯರೇ, ಈ ವಿಡಿಯೋದಾಗ New Holland 3630 Super, ಇದು ಕೂಡ ಓನ್ಲಿ ಇಂಜನ ಮಾರಾಟಕ್ಕಿದೆ. ನಿಮ್ಗೆ ಅದು ಯಾವ ಪಾಸಿಂಗ್ ಐತಿ, ಆಮೇಲೆ ಅದ್ರ ಮಾಡಲ, ಈಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾಹಿತಿ ಮತ್ತು ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟ್ಯಾಕ್ಟ್ರ್ ಎಷ್ಟು HP ಐತಿ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಫೇಸ್ಬುಕ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆಳೆಯರದು New Holland 3630 Super second hand tractor ಮಾರಾಟಕ್ಕಿದೆ. ಮಾಡಲ್ 2018 ಐತಿ. KA 23 passing ಐತಿ ಟ್ಯಾಕ್ಟ್ರ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಗಿಚ್ ಗಿಲ್ಗಿಲಿದಾವ.
ಮತ್ತೀಗ ಫಸ್ಟ್ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಪೇಪರ್ಸ್ ಎಲ್ಲ ಚಾಲ್ತಿ ರನ್ನಿಂಗ್ ಮ್ಯಾಗ ಅದಾವ. ಟೈರ್ ಕೂಡ ಕಂಡೀಷನ್ ಅದಾವ. ಹಿಂದಿಂಗೆಲ್ಲ ವೇಟ್ ಐತಿ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ. ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಥರದ್ದು ಫೈನಲ್ ರೇಟ್ 5,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಕೂಡ JCB 3DX second hand ಮಾರಾಟಕ್ಕಿದೆ. ನಿಮಗೆ ಆ ಥರದ ಮಾಡಲ ಮತ್ತು ಅದು ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದೀರ, ಅದ್ರ ಬಗ್ಗೆ ಮಾಹಿತಿ, JCB condition ಐತಿಲ್ಲೋ, ಫೈನಲ್ ರೇಟ ಮತ್ತು ಇದನ್ನು ಮಾರಾಟ ಮಾಡಿಸ್ಯಾರ ಅಥವಾ ಕೊಂಡುಕೊಳ್ಳೋರಿದ್ರೆ ಅವ್ರಿಗೆ ಕಮಿಷನ್ ಎಷ್ಟು ಕೊಡ್ತಾರೋ, ಅದ್ರ ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಶೇರು, ಲೈಕು, ಕಮೆಂಟು ಎಲ್ಲ ಯೂಟ್ಯೂಬ್ನಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಗೆಳೆಯರದು JCB 3DX second hand ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಮತ್ತು ಸೆಕೆಂಡ್ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಥರ್ಡ್ ಓನರ. ಆಮೇಲೆ JCB good condition ಐತಿ. ಫೈನಲ್ ರೇಟ 22 ಲಕ್ಷ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ JCB ಮಾರಾಟ ಮಾಡಿಸ್ಯಾರ ಅಥವಾ ಯಾರೇ ಕೊಂಡುಕೊಳ್ಳೋರಿದ್ರೆ 20,000 ಸಹ ಕಮಿಷನ್ ಸಹ ಕೊಡ್ತೇವೆ ಅಂತ ಹೇಳ್ಯಾರ. ಲೊಕೇಶನ ಶಿವಮೊಗ್ಗ ಡಿಸ್ಟಿಕ್ ಅಂತ ಹೇಳ್ಯಾರ. ಈ ಥರದ್ದು ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಡಿಸ್ಕ್ರಿಪ್ಷನ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ, JCB 3DX ತೊಗೊಳೋರಿದ್ರೆ. ಮತ್ತು ಈ ವಿಡಿಯೋದಾಗ ಗೆಳೆಯರೇ, ನಾಲ್ಕು ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎಲ್ಲ ಥರದ್ದು ಮಾಡಲ, ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಅದ್ರ ಕಂಡೀಷನ್ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.